ಹೊಲ್ದಾಗ ಗೊಂಜಾಳ ಬಂದಾವಲ್ಲ, ಅವ್ನ್ ಹೋಗಿ ಪ್ಯಾಟಿಗ್ ಹೋಗಿ ಮಾರ್ ಬರ್ತೇನಿ.
ಹಾ, ಮಾರ್ ಬರ್ರಿ, ಮಾರ್ ಬರ್ರಿ, ಚಲೋ ರೇಟಿಂಗ್ ಮಾರ್ ಬರ್ರಿ.
ಹಾ. ಏ, ಏನ ಏನ್ ಮಾಡತ್ತಿ ಮತ್ತ?
ಕಸ ಹೊಡ್ಯಾಕತ್ತೇನ್ರಿ.
ನಾ ಪ್ಯಾಟಿಗ್ ಹೋಗ್ ಬಂದ್ರು ನೀನ್ ಇನ್ನ ಮುಗಿವಲ್ದ?
ಮನ್ಯಾನ ಹೊರೆ ಬಾಳ ಇರ್ತೈತ್ರಿ.
ಹೌದನ? ಹಂಗಾರ್ ಕಾಲಿಗ್ ನೀರ್ ತೊಂಬ.
ಹಾ ರೀ. ತಗೋರಿ.
ನೀರ್ ತೊಂಬ.
ತಗೋರಿ.
ಏ, ಏನ್ ಮಾಡತ್ತೀಯ? ಬಾಯಿಲ್ ಒಂಚೂರ.
ಏನ್ರಿ, ಇವತ್ ಬಾ ಪ್ರೀತಿಯಿಂದ ಕರೆಕತ್ತೀರಲ್ರಿ?
ಏನಿಲ್ಲ, ಕುಂದರ. ಏನಿಲ್ಲ, ಅದ ಗೊಂಜಾಳ ಮಾರ್ ಬಂದಿದ್ ರೊಕ್ಕ ಬಂದಾವ್ ಕೈ ತುಂಬ. ಏನ್ ಮಾಡುನು?
ಮನಿನು ಸೋರಾತೈತ್ರಿ, ಮನಿ ಹಾಕ್ಸುನ್ನ ರೀ.
ಮನಿ ಹಾಕ್ಸುನು?
ಹಾ ರೀ.
ಬ್ಯಾಡನ, ಮ್ಯಾಲಿಂದಷ್ಟ ಉಚ್ಚಿಸ್ ಹಾಕ್ಸುನು.
ಮತ್ತ ಅವಾಗ ಮನಿ ಹಾಕ್ಸುದ, ಈಗ ಮನಿ ಹಾಕಿಸ್ಬಿಡುನಲ್ರಿ.
ಆತು, ಹಂಗ ಮಾಡೋನು.
ಏ, ಏನ ಏನ್ ಮಾಡಾಕತ್ತೀರಿ? ಇಬ್ರು ಗಂಡ ಹೆಂಡತಿ ಕೂತ್ ಮಾತಾಡಕತ್ತೀರಲ್ಲ.
ಏನಿಲ್ಲ, ಬಾ ಬೇ, ಕುಂದರ್ ಬಾ.
ಏನೋ ಮಾತಾಡಕತ್ತಿದ್ರಲ್ಲ ಇಬ್ರು ಗಂಡ ಹೆಂಡತಿ ಕುಂತ.
ಏನಿಲ್ಲವ, ಅದ ಗೊಂಜಾಳ ಮಾರ್ ಬಂದಿದ್ವಲ್ಲ, ರೊಕ್ಕ ಬಂದಿದ್ವು, ಮನಿ ಉಚ್ಚಿಸಿ ಮನಿ ಹಾಕ್ಸುನಂತ ಬಂದಿದ್ವಿ.
ಹೌದನ? ಮೊದ್ಲ ಮನಿ ಕಟ್ಟಿಸ್ಬ್ಯಾಡ್ರಿ, ಮಗಳ್ ಮದ್ವಿ ಮಾಡ್ರಿ.
ಮಗಳಿನ್ನ ಸಣ್ಣಕದಾಳಲ್ವಾ, ಆಕಿನ ಹೆಂಗ್ ಮದ್ವಿ ಮಾಡುದು?
ಸಣ್ಣ ಕೆನ್ಕೊಂತ ಕುಂತ್ರ ಹಂಗ? ಮದ್ವಿ ಮಾಡಿಸ್ರಿ ಈಗ.
ಆಕಿ ಮುಂದ್ ನೋಡೋನ್ ತಗೋ, ಆಕಿ ಮದ್ವಿ ವಯಸ್ಸಿಗೆ ಬಂದ್ಮೇಲೆ.
ನನ್ ಗೆಳತ್ಯಾರ ಮೊಮ್ಮಕ್ಳ ಮದ್ವಿ ಇಷ್ಟು ಅದು, ನನ್ ಮೊಮ್ಮಗಳ ಮದ್ವಿ ಯಾವಾಗ ಮಾಡಿಸ್ತೀರಿ?
ಅವ್ರು ವಯಸ್ಸಾಗಿದ್ದು ಮಾಡ್ಯಾರ, ಈಕಿನೂ ಇನ್ನ ವಯಸ್ಸಾಗಿಲ್ಲಲ್ಲ.
ಅವ್ರು ಈಕಿ ವಯಸ್ಸಿನಾಗಿದ್ದಾಗ ಮದ್ವಿ ಮಾಡ್ಕೊಂಡ್ ಹೋಗ್ಯಾರ.
ಹೌದನ? ಮುಂದ್ ಮಾಡ್ರ ಅದಾಳ.
ನಾ ಸತ್ತಿನ್ ಮಾಡ್ತೀರೇ ನಿನ್ ಮದ್ವಿ?
ಸಾಯು ಮಾತಾಡ್ಕಾಡ್ತಿ ಬಿಡ.
ಆ, ಮತ್ತ?
ಮಾಡೋನು.
ಇನ್ನು ಸಣ್ಣಕದಾಳ್ರಿ, ಈಗ ನರೀಕಿ ಮದ್ವಿ ಮಾಡುದ್ರಿ.
ನಾನು ನಮ್ಮವ್ವ ಮಾತಾಡ್ತೇವ, ನೀ ಏನ್ ಮಾತಾಡೋದು ಸರಿ?
ಏನ್ರ ಹೇಳಕತ್ರ ನಂಗ್ ಹಿಂಗ ಮಾಡ್ತೀರಿ, ಏನ್ರ ಮಾಡ್ರಿ.
ಆತು, ಹಂಗಾರ್ ಮದ್ವಿ ಮಾಡೋಣ.
ಹಾ, ಆದಷ್ಟ್ ಲಗುನ ಮಾಡ್ರಿ ಮದ್ವಿ.
ಹಾ ಹಾ. ಸರ್.
ಸರ್.
Very good morning sit down. ಎಲ್ಲಾರು ಬಂದಿರಿ? ಹಾಜ್ರಿ. ಭಾರತಿ, ಸಂಜನಾ, ಸಲ್ಮಾ, ಭವ್ಯ, ದಾನೇಶ್ವರಿ, ಕೌಶಲ್ಯ, ಉಮೇಶ್, ಪ್ರೀತಮ್, ರೇಹಾನ್. ಕೌಶಲ್ಯ ಯಾಕೆ ಬಂದಿಲ್ಲ? ನಾಳೆ ಅವ್ರ ಮನೆ ಕಡೆ ಹೋಗಿ ಯಾರು ಯಾಕೆ ಬಂದಿಲ್ಲ ಅಂತ ಹೇಳಿ ಹೇಳ್ರಿ. ನಿಮ್ಮ ಗೌರ್ಮೆಂಟ್ ಶಾಲಿಯಿಂದ ಕತ್ತಿ, ಚಿಕ್ಕಿ, ಅರಿವಿ, ಬೂಟು ಇಷ್ಟೆಲ್ಲಾ ಕೊಟ್ಟು ಸಾಲಿ ಯಾಕೆ ತಪ್ಪಿಸ್ತೀರಿ? ಇನ್ ಯಾರು ಸಾಲಿ ತಪ್ಪಿಸೋಂಗಿಲ್ಲ, ಎಲ್ಲಾರು ಬರ್ಬೇಕ. ನಾಳೆ ಕೇಳ್ತಾರ.
ಅಣ್ಣ ಅಣ್ಣ, ಏನ್ ಮಾಡತ್ತೀರಿ?
ಬರ್ರಿ ಚಿಗವರ ಬಾಜು.
ಅಣ್ಣ ಅಣ್ಣ, ಏನ್ ಮಾಡತ್ತೀರಿ?
ಬರ್ರಿ ಚಿಗವರ, ಆರಾಮದಿರಿ?
ಹಾ, ಆರಾಮದೇವ. ನೀವ್ ಆರಾಮದಿರಿ?
ನಾವು ಆರಾಮದಿನಪ್ಪ.
ಆರಾಮದೇನಿತ್ತಿ.
ಹಾ, ಬರ್ರಿ.
ಆರಾಮ ಅಣ್ಣ ಅಣ್ಣ.
ರೀ, ನಿಮ್ ತಂಗಿ ಬಂದಾಳ ನೋಡ್ರಿ.
ಹೌದಣ್ಣ, ಈಗ ಬಂದ್ರವ?
ಹಾ, ಈಗ ಬಂದೇವಣ್ಣ. ಆರಾಮದಿ?
ಈಗ ಬಂದೆ ಅಪ್ಪ, ಕುಂದ್ರ. ಆರಾಮದಿರವ?
ಹಾ, ಆರಾಮದೇವಣ್ಣ. ನೀವ್ ಆರಾಮದಿರಿ?
ನಾವು ಆರಾಮದೇವ. ಏನ ಬಾಳ ದಿನಕ್ಕೆ ಈ ಕಡೆ ಬಂದ್ರಿ?
ಹಂಗ ಬಂದ್ ಹೋಗೋಣಂತ ಬಂದಿದ್ದೀವಿ.
ಹೌದನ? ಊರ ಕಡೆ ಎಲ್ಲ ಮಳಿ ಬೆಳಿ ಎಲ್ಲ ಹೆಂಗೈತಿ?
ಎಲ್ಲಾ ಚಲೋ ಐತಣ್ಣ. ಈಗ ಹೆಂಗೈತಿ?
ನಾವು ಮನಿ ಗೊಂಜಾಳ ಹಾಕಿದ್ವಿ, ಅವನ್ನ ಹೋಗಿ ಮಾರ್ ಬಂದಿದ್ವಿ. ಮನಿ ಉಚ್ಚಿಸ್ ಮನಿ ಹಾಕ್ಸು ಅಂತ ಮಾತಾಡತ್ತಿದ್ವಿ.
ಹೌದಾ ಅಣ್ಣ?
ಚಾ ತಗೊಂಬಾರ.
ಹಾ ರೀ. ಕೌಸಲ್ಯ, ಕೌಸಲ್ಯ.
ಓ ಅವ್ವ.
ನಿಮ್ಮ ಅತ್ತಾರ ಚಾ ಕೊಟ್ ಬಾವಾ.
ಆರಾಮದಿ ಅತ್ತಿ? ಹಾ, ಆರಾಮದೇನ್ವಾ. ನೀನ? ಇಷ್ಟಿದ್ದಾಗ ಎಷ್ಟ್ ಚಂದ ಇದೀವ.
ಮಗ ಏನ್ ಮಾಡ್ಕೊಳಲ್ಲ?
PUC ಕಲಿತ ಶಾಲಿ ಬಿಟ್ಟು ಹೊಲ್ದಾಗ ಕೆಲ್ಸ ಮಾಡ್ತಾನನ್ನ.
ಹೌದನ?
ಅಣ್ಣ, ನಾನ ನಿನ್ ಮಗಳ ನನ್ ಮಗಗ್ ತಗೋಬೇಕಂತ ಮಾಡೇನಿ.
ಇನ್ನ ಸಣ್ಣ ಕದಾಳಲ್ವಾ ಆಕಿ?
ಐ, ಮೊದ್ಲು ಸಣ್ಣಕ, ಈಗ ಸಣ್ಣಕ್ಕೆ. ಅರ್ಧ ಆಸ್ತಿನ ಕೊಡು, ಇಲ್ಲ ನಿನ್ ಮಗಳ ಕೊಡು.
ಹಂಗ್ಯಾಕ್ ಮಾತಾಡ್ತಿ ಬಿಡ, ಮಗಳನ್ನ ಕೊಡೋನು.
ಆತು ಅಣ್ಣ, ಹೋಗ್ ಬರ್ತೇನೆ.
ಏ, ಇನ್ನೊಂದ್ 2 ದಿನ ಇದ್ದಿರ್ಬ ಹೋಗ್ಬೇಕಿಲ್ಲ?
ಮದ್ವಿ ಅನ್ನತಿ, ನಾನು ಮನಿ ಪನಿ ಹಾಕಿಸ್ಕೊತೇನೆ ತಗೋ.
ಆತು, ಹಂಗಾರ ಮನಿ ಹಾಕ್ಷೆ ಮದ್ವಿ ಮಾಡೋಣಂತ.
ಆತು ಅಣ್ಣ, ಹೋಗ್ ಬರ್ತೇನೆ.
ಹಾ.
ರೀ, ನಿಮ್ ಮಗಳಕ್ಕಿಂತ ಆಸ್ತಿನೇ ಹೆಚ್ಚಾತ್ಲ ರೀ?
ಆಸ್ತಿ ಅನ್ನಕೇನಿಲ್ಲ, ಅದು ನನ್ ತಂಗಿ ಮನಿನೇ ಐತಿ. ಅಲ್ಲಿ ಹೋದ್ರು ಆಕಿ ನನ್ ಮಗಳಲ್ಲ, ಅದನ್ನ ಯೋಚನೆ ಮಾಡೇನಿ. ಅಲ್ಲಿ ಹೋದ್ರು ಆಕಿ ಆರಾಮ ಇರ್ತಾಳ.
ಮಗಳ ಜೀವನ ಹಾಳ್ ಮಾಡ್ತೀರಿ ನೀವ್ರಿ.
ಜೀವನ ಎಲ್ಲ ನನಗ್ ಗೊತ್ತೈತಿ. ಆಕಿ ಅಲ್ಲಿ ಹೋದ್ರು ಆರಾಮ್ ಇರ್ತಾಳ ಅಂತ ನನಗ್ ಗೊತ್ತೈತಿ. ಅದಕ್ಕ ನಾ ಯೋಚನೆ ಮಾಡೇ ಹೇಳಾತೇನಿ. ನಿನಗೇನ್ ಗೊತ್ತಾಕತಿ?
ಅಪ್ಪ ಅಪ್ಪ, ನಂಗ್ ಈಗ ಮದ್ವಿ ಬ್ಯಾಡ.
ನಿನ್ ಮಾತ್ ಕೇಳ್ಬೇಕಂದಿರ್ಬೇಕ್ ನಾ ಹೋಗತ್ತಾಗ.
ನಾ ಇನ್ನು ಶಾಲಿ ಕಲ್ತ್ ನಾನ್ ದೊಡ್ಡ ನೌಕರಿ ತಗೊಂಡ್ ನನ್ ಕಾಲ್ ಮ್ಯಾಗ ನಾನ್ ನಿಂದ್ರೋ ಆಸೆ ಐತಿ.
ಕಾಲ್ ಮೇಲ್ ನಿಂದ್ರುದು ನಿಂದ್ರು ಅಂತೆ, ಅಲ್ಲೇ ಆರಾಮ ಇರ್ತಿ.
ಅವ್ವ ಅವ್ವ, ನೀನಾರ ಹೇಳ. ಅಪ್ಪ, ನನ್ ಮಾತು ಕೇಳಲ್ ಬಾ, ಏನ್ರ ಮಾಡ್ಕೊಲ್ ಬಾವ.
ಬಾ.
ಅಪ್ಪ ಕೇಳ್ತಾರ, ಈಗ ಬಂದ್ರಿ? ಆರಾಮದಿರಿ? ಹಾ, ಆರಾಮದೇವ. ನೀವು? ಕೌಸಲ್ಯ, ಕೌಸಲ್ಯ. ಓ ಗೆಳತ್ಯಾರ್ ಬಂದಾರ ನೋಡ್ವ. ಬಂದ್ರಿ ಅಲ್ಲೇ ಬರ್ಲಿ, ಚಲೋ ಆತ್. ನೀವು ಬಂದಿದ್ ಬಾಳ್ ಚಲೋ ಆತ. ನಂದ್ ಈಗ ಮದ್ವಿ ಮಾಡತಾರ್ಲೆ. ಆಲೆ ನಮ್ಮ ಪಪ್ಪ ಹೇಳಿ ಕೇಳ್ಬಾರ. ಸ್ವಲ್ಪ ಸರ್ ಹೋಗಿ ಹೇಳ್ರಲೆ, ಮದ್ವಿ ನಿಲ್ಸಾಕ ಏನ್ರ ಮಾಡಂತ. ಮನ್ಯಾಗ ಬೈತಾರ್ಲೆ. ನನ್ ಜಾಗದಾಗ ನೀನ್ ಇದ್ದಿದ್ ಹಿಂಗ್ ಮಾಡ್ತಿದ್ನೇನ್ರಲೆ?